Hi friends, welcome to my channel U S Creation. ನಾನಿಲ್ಲಿ ಅರವತ್ತೆಳೆ ದಾರನ ಸುತ್ತಕೊಂಡು ಬಿಗ್ I needle ಹಾಕಿ ಇಟ್ಕೊಂಡಿದ್ದೀನಿ ಮತ್ತು ಈ ಥರ ರೌಂಡ್ beads ಉಪಯೋಗಿಸ್ತಾ ಇದ್ದೀನಿ. ಇವಾಗ ಸಾರಿ ಹಿಂದೆಯಿಂದ ನೀಡಲಿಂದ ಚುಚ್ಚಿ ಆಮೇಲೆ ಈ ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಬೀಡ್ಸು ಸ್ವಲ್ಪ ಹೋಲ್ ದೊಡ್ಡದಿರೋದು ನೋಡಿ ತಗೋಬೇಕು. ಅರವತ್ತೆಳೆ ಆದರೆ ಹೋಗುತ್ತೆ, ಅದಕ್ಕೆ ಜಾಸ್ತಿ ಸುತ್ತಕೊಂಡ್ರೆ beads ಬರಲ್ಲ. ಬೀಡ್ಸು ಹೋಲು ದೊಡ್ಡದಿರೋದು ನೋಡಿ ತಗೊಳ್ಳಿ. ಈ ಥರ ಮಾಡಿಕೊಂಡು ಈ ಥರ ಹಿಡ್ಕೋಬೇಕು. ಎಲ್ಲ ಲೆವೆಲ್ಲಾಗಿ ಈ ಥರ ಸೆಟ್ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಹೆಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಇರುವಾಗಲೇ ಕುಚ್ಚ ಜೊತೆನೇ ಹಿಡ್ಕೊಂಡು ಬ್ಯಾಕ್ ಸೈಡಿಂದ ತಂದು ಈ ಹೋಲ್ಗೆ ಒಳಗಡೆ ಲಾಕ್ ಮಾಡ್ಕೋಬೇಕು. ಈ ಥರ ಮೂರರಿಂದ ನಾಲ್ಕು ಸರಿ ಲಾಕ್ ಮಾಡ್ಕೊತೀನಿ. ಈ ಥರ ಮಾಡಿಕೊಂಡು ಹಿಂದೆಯಿಂದ ಈ ಥರ ಚುಚ್ಚಿ ಕೆಳಗಡೆ ತಗೊಬರ್ತೀನಿ. ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ಇವಾಗ ನೆಕ್ಸ್ಟ್ ಒನ್ನು ಇದಕ್ಕೂ ಅರವತ್ತೆಳೆ ದಾರ ತಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ರಿಂಗ್ beads ಹಾಕ್ಕೊತಾ ಇದ್ದೀನಿ ಇವಾಗ. ಈ ಥರ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ಥರ ರಿಂಗನ್ನು ಮೇಲೆ ಮಾಡಿ ಇಟ್ಕೊಂಡು ಸ್ವಲ್ಪ ಉದ್ದ ಬಿಟ್ಕೋಬೇಕು. ಇವಾಗ ಅಲ್ಲಿಗೆ ಜರಿ ಥ್ರೆಡ್ಡಿಂದ ನಾಟ್ ಹಾಕ್ಕೊತಾ ಇದ್ದೀನಿ. ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ತಂದು ಈ ಹಸಿರು ಕಲ್ಲೊಳಗಡೆ ಹಾಕಿ ಈ ಥರ ನಾಟ್ ಹಾಕ್ಕೊತಾ ಇದ್ದೀನಿ. ಈ ಥರ ಹಿಂದೆಯಿಂದ ತಂದು ಈ ಥರ ಸರಿ ಮಾಡಿಕೊಂಡು ಇವಾಗ ಇನ್ ಇನ್ನೊಂದು ಕಲರ್ ತಗೊತಾ ಇದ್ದೀನಿ. ಇನ್ನೊಂದು ಕಲರ್ನ ಬೀಡ್ಸ್ನ ಕೆಳಗಡೆ, ರಿಂಗ್ ಬೀಡನ್ನ ಕೆಳಗಡೆ ಮಾಡಿಕೊಂಡು ಅಲ್ಲಿ ಇನ್ನೊಂದು ಕಲರ್ನ ಹಾಕಿ ನೀಟಾಗಿ ಹಿಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡು ಇವಾಗ ಮತ್ತೆ ಜರಿ ಥ್ರೆಡ್ಡಿಂದ ನಾಟ್ ಹಾಕ್ಕೋಬೇಕು. ಫಸ್ಟ್ ಗಂಟು ಹಾಕಿದ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಲ್ಲಿ ಕಟ್ ಮಾಡಿಕೊಂಡು ಮತ್ತೆ ಜರಿ ಥ್ರೆಡ್ನ ತಗೊಂಡು ಇದಕ್ಕೆ ಗಂಟು ಹಾಕ್ಕೋಬೇಕು. ಈ ಥರ ಮೂರರಿಂದ ನಾಲ್ಕು ಸರಿ ನಾಟ್ ಹಾಕ್ಕೋಬೇಕು. ನಾಟ್ ಹಾಕೋದು ಎಲ್ಲದರಲ್ಲೂ ಎಲ್ಲ ಸೇಮ್ ಇರುತ್ತೆ. ಈ ಥರ ಹಾಕ್ಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಇನ್ನೊಂದು ಇಲ್ಲಿ ನಾನು ಗೋಲ್ಡ್ ಮತ್ತು ಸಿಲ್ವರ್ ಕಲರ್ದು ಒಂದು ಹಾಕಿದ್ದೀನಿ, ಅದು ಅಷ್ಟು ಹೈಲೈಟಾಗಿ ಕಾಣಿಸಲ್ಲ ಅಂತ ಮೆರೂನಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಈ ಥರ ಮಾಮೂಲಿ ಕುಚ್ಚ ಥರ ಹಾಕ್ಕೊಂಡು ನಾಟ್ ಹಾಕ್ಕೋಬೇಕು. ಒಂದು ಮೂರು ಸರಿ ನಾಟ್ ಹಾಕಿದ ಮೇಲೆ ನಾನು ಇದಕ್ಕೆ ಒಂದು ಚಿಕ್ಕ ಗೋಲ್ಡ್ ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ ನೀಡಲ್ಗೆ. ಈ ಥರ ಹಾಕ್ಕೊಂಡು ಈ ಥರ ಸೆಟ್ ಗೋ ಬೀಡ್ಸ್ನ ಸೆಟ್ ಮಾಡಿಕೊಂಡು ಈ ಥರ ಲಾಕ್ ಮಾಡ್ಕೋಬೇಕು. ಬೀಡ್ಸ್ನ ಸೆಟ್ ಮಾಡಿ ಹಿಂದೆಯಿಂದ ನೀಡಲ್ ಹಾಕಿ ಕೆಳಗಡೆನೆ ತಂದು ಅದರ ಜೊತೆಯೇ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಈ ಥರ ಬರುತ್ತೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.